ಓಂ ಹಿರಣ್ಯವರ್ಣಾಂ ಹರಿಣೀಂ ಸುವರ್ಣರಜತಸ್ರಜಾಂ ಚಂದ್ರಾಂ ಹಿರಣ್ಮಯೀಂ ಲಕ್ಷ್ಮೀಂ ಜಾತವೇದೋ ಮಹಾವಹ ತಾಂ ಮಹಾವಹ ಜಾತವೇದೋ ಲಕ್ಷ್ಮೀರ್ಮನಪಗಾಮಿನೀಂ ಯಸ್ಯಾಂ ಹಿರಣ್ಯಂ ವಿಂದೇಯಂ ಗಾಮಶ್ವಂ ಪುರುಷಾನಹಂ. ಹರಿ ಓಂ. ಆತ್ಮೀಯ ಪ್ರಿಯ ವೀಕ್ಷಕರಿಗೆ ನ್ಯೂಸ್ ಮೀಡಿಯಾ 363 ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ದಿನಕರ ಶರ್ಮಾ. ವೀಕ್ಷಕರೇ, ನೀವು ದ್ವಾದಶ ರಾಶಿಗಳ ಗೋಚಾರ ಫಲ ಏನ್ ನೋಡಿರ್ತೀರಾ, ಇದು 50% ಮಾತ್ರವೇ ನಿಮ್ಮ ಜೀವನದಲ್ಲಿ ನಡೆಯುವಂಥ ಸಾಧ್ಯತೆಗಳಿರುತ್ತೆ. ಆದರೆ ನೀವು ಪ್ರತ್ಯೇಕವಾಗಿ ನಿಮ್ಮ ಜನ್ಮ ಕುಂಡಲಿ ಮತ್ತು ದಶಾಭುಕ್ತಿಯನ್ನು ತಿಳ್ಕೊಂಡಾಗ ಮಾತ್ರನೇ ನಿಮ್ಮ ಸಮಸ್ಯೆಗಳೇನಿದೆ ಅಂತ ಗೊತ್ತಾಗತ್ತೆ, ಮತ್ತೆ ಅದಕ್ಕೆ ಪರಿಹಾರಗಳೇನು ಅಂತಲೂ ಗೊತ್ತಾಗತ್ತೆ. ಆದರೆ ಇದನ್ನೆಲ್ಲ ನೀವು ತಿಳ್ಕೊಬೇಕು ಅನ್ನೋದಾದ್ರೆ ನೀವು ಕೆಳಗಡೆ ಡಿಸ್ಪ್ಲೇ ಆಗ್ತಿರ್ತಕ್ಕಂಥ ನನ್ನ ನಂಬರ್ಗೆ ಕರೆ ಮಾಡಬಹುದು. ಯಾವುದೇ ರೀತಿ ಜ್ಯೋತಿಷ್ಯ ಸಲಹೆ ಅಥವಾ ವಾಸ್ತು ಸಲಹೆ ಏನಾದರೂ ಬೇಕಾಗಿದ್ದಲ್ಲಿ ಆ ನಂಬರ್ಗೆ ಕರೆ ಮಾಡಿ ಸಲಹೆಗಳನ್ನು ಪಡೆದುಕೊಳ್ಳಿ. ಕಟಕ ರಾಶಿಯ ಈ ಮಾಸದ ಗೋಚಾರ ಫಲ ಹೀಗಿದೆ. ಮಿಥುನ ರಾಶಿಯಲ್ಲಿ ಇರ್ತಕ್ಕಂಥ ರವಿ ನಿಮಗೆ ಆದಷ್ಟು ಕೆಟ್ಟ ಕೆಟ್ಟ ಕೆಲಸಗಳನ್ನ ಮಾಡಲಿಕ್ಕೆ ಪ್ರಚೋದನೆ ಕೊಡುವಂತಹ ಸಾಧ್ಯತೆಗಳು ತುಂಬಾ ಜಾಸ್ತಿ ಇರುತ್ತೆ. ಆದಷ್ಟು ಕೆಟ್ಟ ಕೆಲಸ ಮಾಡ್ತೀರ. ಮತ್ತೆ 17ನೇ ತಾರೀಕಿನ ಮೇಲೆ ವೃಥಾ ತಿರುಗಾಟ, ಆಯಾಸ ತುಂಬಾ ಜಾಸ್ತಿ ಆಗುತ್ತೆ. ಮತ್ತೆ ದೇಹದಲ್ಲಿ ಉಷ್ಣಕ್ಕೆ ಸಂಬಂಧಪಟ್ಟಂತ ವ್ಯಾಧಿಗಳು ತುಂಬಾನೇ ಜಾಸ್ತಿಯಾಗಿ ಅನಾರೋಗ್ಯಗೊಳ್ಳುವಂತಹ ಸಾಧ್ಯತೆ ತುಂಬಾನೇ ಜಾಸ್ತಿ ಇರುತ್ತೆ. ಇದು ರವಿಯಿಂದ ಸಿಗತಕ್ಕಂಥ ಫಲ. ಕಟಕ ರಾಶಿಯಲ್ಲೇ ಈ ಮಾಸ ಬುಧನೂ ಇದ್ದಾನೆ. ಬುಧ ಇರೋದ್ರಿಂದ ನೀವು ಆದಷ್ಟು ಬೇರೆ ಯಾರೋ ಮಾಡೋ ತಪ್ಪುಗಳಿಗೆ ನೀವು ನಿಮ್ಮ ಮೇಲೆ ಆಪಾದನೆಗಳು ಬರುವಂತಹ ಸಾಧ್ಯತೆಗಳು ತುಂಬಾನೇ ಜಾಸ್ತಿ ಇರುತ್ತೆ. ಮತ್ತೆ ತಪ್ಪು ತಪ್ಪು ಆಪಾದನೆಗಳು, ಬೇರೆಯವರಿಂದ ಅಗೌರವ ಉಂಟಾಗುವಂತಹ ಸಾಧ್ಯತೆ, ಮತ್ತೆ ಬೇರೆಯವರಿಂದ ಬೈಸ್ಕೊಳ್ಳುವಂತಹ ಸಾಧ್ಯತೆಗಳು ತುಂಬಾನೇ ಜಾಸ್ತಿ ಇರುತ್ತೆ. ಇದೆಲ್ಲ ನಿಮ್ಗೆ ಬುಧ ಅಸ್ತ ಆಗಿರುವ ಕಾರಣದಿಂದ ನಿಮಗೆ ಸಿಗತಕ್ಕಂತ ಫಲಗಳು. ಕಟಕ ರಾಶಿಯಿಂದ ಎರಡನೇ ಮನೆಯಲ್ಲಿ ಕುಜ ಮತ್ತೆ ಶುಕ್ರ ಇದ್ದಾರೆ. ಕುಜ ಮತ್ತೆ ಶುಕ್ರ ಇಬ್ರು ಒಂದೇ ಮನೆಯಲ್ಲೇ ಇರೋದ್ರಿಂದ ಈ ಮಾಸ ನೀವು ಆದಷ್ಟು ಹೆಣ್ಣು ಮಕ್ಕಳಿಂದ ಶೋಷಣೆಗೆ ಒಳಗಾಗುವಂತಹ ಸಾಧ್ಯತೆ ಜಾಸ್ತಿ, ಮತ್ತೆ ಹೆಣ್ಣು ಮಕ್ಕಳ ಶಾಪಕ್ಕೆ ಗುರಿಯಾಗುವಂತಹ ಸಾಧ್ಯತೆಗಳು ಜಾಸ್ತಿ, ಮತ್ತೆ ಹೆಣ್ಣು ಮಕ್ಕಳಿಂದ ಆದಷ್ಟು ನಷ್ಟಗಳನ್ನ ಅನುಭವಿಸ್ತೀರಾ. ಇದು ಈ ಮಾಸ ನಿಮ್ಗೆ ಕುಜ ಶುಕ್ರರಿಂದ ಸಿಗತಕ್ಕಂತ ಫಲ. ನೋಡಿ, ಕಟಕ ರಾಶಿಯಿಂದ ನಾಲ್ಕನೇ ಮನೆಯಲ್ಲಿ ಕೇತು ಸ್ಥಿತ ಆಗಿದ್ದಾನೆ. ಕೇತು ಸ್ಥಿತ ಆಗಿರೋದ್ರಿಂದ ಈ ಮಾಸದಲ್ಲಿ ನೀವು ಯಾರು ಹೈಯರ್ ಸ್ಟಡೀಸ್ ಮಾಡಬೇಕು ಅನ್ಕೊಂಡಿದ್ದೀರಾ, ಮತ್ತೆ ಯಾರು ಔಟ್ ಆಫ್ ಕಂಟ್ರೀಸ್ ಹೋಗ್ಬೇಕು ಅನ್ಕೊಂಡಿದ್ದೀರಾ, ಯಾರು ಹೊರಗಡೆ ದೇಶಗಳಲ್ಲಿ ವಿದ್ಯೆ ಕಲಿಬೇಕು ಅಂತಿದ್ದೀರಾ, ಇವ್ರಿಗೆಲ್ಲ ಈ ಮಾಸದಲ್ಲಿ ನೀವು ಹಣಕಾಸಿನ ಸಮಸ್ಯೆಗಳನ್ನ ಅನುಭವಿಸ್ತೀರಾ. ನಿಮಗೆ ಆ ಖರ್ಚುಗಳಿಗೆ ಬೇಕಾದಂತ ಹಣಕಾಸು ಒದಗಿ ಬರೋದಿಲ್ಲ. ಇದಿಷ್ಟು ಕೇತುವಿಂದ ಸಿಗತಕ್ಕಂತ ಫಲಗಳು.
ನೋಡಿ, ಕಟಕ ರಾಶಿಯಿಂದ 8ನೇ ಮನೆಯಲ್ಲಿ ಶನಿ ಇದ್ದಾನೆ. ಶನಿ ಇರೋದ್ರಿಂದ ಆದಷ್ಟು ಕಟಕ ರಾಶಿಯವರಿಗೆ ಈ ಮಾಸ ಕಿವಿ ನೋವು ಮತ್ತು ಕಿವಿಯಿಂದ ಆದಷ್ಟು ಸಮಸ್ಯೆಗಳನ್ನ ಅನುಭವಿಸ್ತೀರಾ. ಮತ್ತೆ ಆದಷ್ಟು ಈ ಮಾಸದಲ್ಲಿ ನೀವು ಯಾರು ಕೇಶ ವಿನ್ಯಾಸ ಮತ್ತೆ ವಸ್ತ್ರ ವಿನ್ಯಾಸ ಮಾಡ್ತಕ್ಕಂಥ ವೃತ್ತಿಯಲ್ಲಿರ್ತೀರಾ ಅವ್ರಿಗೆ ಆದಷ್ಟು ಅಧಿಕ ಲಾಭ ಆಗುವಂತ ಸಾಧ್ಯತೆಗಳು ತುಂಬಾ ಜಾಸ್ತಿ ಇರುತ್ತೆ. ಮತ್ತೆ ಯಾರು ಹಲ್ಲಿನ ವೈದ್ಯರಿರ್ತೀರಾ ಅವ್ರಿಗೂ ಕೂಡ ಈ ಮಾಸ ಅಧಿಕವಾದಂತ ಲಾಭ ಸಿಗೋದಿದೆ. ಇದಿಷ್ಟು ಶನಿ ವಕ್ರಿಯಾಗಿರೋದ್ರಿಂದ ನಿಮ್ಗೆ ಆಗತಕ್ಕಂತ ಲಾಭಗಳು. ನೋಡಿ, ಕಟಕ ರಾಶಿಯಿಂದ 10ನೇ ಮನೆಯಲ್ಲಿ ಗುರು ಮತ್ತೆ ರಾಹು ಇದ್ದಾರೆ. ಗುರು ಮತ್ತೆ ರಾಹು ಇಬ್ರು 10ನೇ ಮನೆಯಲ್ಲೇ ಇರೋದ್ರಿಂದ ರಾತ್ರಿ ಹೊತ್ತಿನಲ್ಲಿ ಕೆಲಸ ಜಾಸ್ತಿ ಆಗುತ್ತೆ. ಮತ್ತೆ ರಾತ್ರಿ ಹೊತ್ತು ಪ್ರಯಾಣ ಮಾಡುವಂತ ಸಾಧ್ಯತೆಗಳು ತುಂಬಾ ಜಾಸ್ತಿ ಇರುತ್ತೆ. ಮತ್ತೆ ನಿದ್ರಾಹೀನರಾಗ್ತೀರಾ, ಹೊಟ್ಟೆಗೆ ಸಂಬಂಧಪಟ್ಟಂತ ವ್ಯಾಧಿಗಳು, ಮತ್ತೆ ಹೊಟ್ಟೆ ಹಸಿವು, ಹೊಟ್ಟೆಗೆ ಸರಿಯಾದಂತ ಊಟ ಸಿಗದೆ ಇರುವಂತ ಸಮಸ್ಯೆಗಳೆಲ್ಲ ಈ ಮಾಸ ನಿಮ್ಗೆ ಆಗತ್ತೆ. ಇದಿಷ್ಟು ಈ ಮಾಸದ ಕಟಕ ರಾಶಿಯ ಗೋಚಾರ ಫಲ.